Rising up to the sky. I own the night.
ನಿವಾಸ ಈಶಾನಿ ತುಕ್ರ ಭಂಡಾರ ನೆರಳು ಚೆನ್ನೈ ಕರೆಕ್ಟ್. Nandalike ಶ್ರೀಕಾಂತ್ ಭಟ್ರನ ಎರಡರ ನಂಬರ್ ತೆರಲೇ ಕೋಟಿಕರೆ. ಚೆನ್ನೈ ಕರೆತ್ತ, ಚೆನ್ನೈ ಕರೆತ್ತ, ಚೆನ್ನೈ ಕರೆತ್ತ. ನಕ್ರ ಮಹೋದರ ನಿವಾಸ ಈಶಾನಿ ತುಕ್ರ ಭಂಡಾರ ನೆರಳು. ನಕ್ರ ಮಹೋದರ ನಿವಾಸ ಈಶಾನಿ ತುಕ್ರ ಭಂಡಾರ ನೆರಳು ಹನ್ನೊಂದು ಎಪ್ಪತ್ತೆರಡು ಹನ್ನೆರಡು ಎಂಬತ್ತೈದು.
ತೂರು kolachur kondetto ಬಲೆ ಕರೆತ್ತಲೆ ಬಲೆ.
ಕೋಟಿಕರೆ ಬೊಮ್ಮರಬೆಟ್ಟಿಯ ಬಾಂಧವರಿಗೆ ಚೆನ್ನೈಕರೆ Nandalike ಶ್ರೀಕಾಂತ ಭಟ್ರ ಒಂದನೇ ನಂಬರ್ ದರ್ಲಿ. ಚೆನ್ನೈ ಕರುತ್ತ ಚೆನ್ನೈಯ ಕರುತ್ತ Nandalike ಶ್ರೀಕಾಂತ ಭಟ್ರ ಒಂದನೇ ನಂಬರ್ ದರ್ಲು ಹನ್ನೆರಡು ಸೊನ್ನೆ ಮೂರು ಹನ್ನೆರಡು ಸೊನ್ನೆ ಆರು ಪಾಯಿಂಟ್ ಜೀರೋ ತ್ರೀ.
ಹತ್ತೂರು ಮನ್ಮಥ ಶೆಟ್ಟರ್ ಅಡ್ಡ ಮೊದಲು ಚೆನ್ನೈ ಕರೆಕ್ಟ್. ಕೊಳಚೂರು ಕೊಂಡಾಡು ಸುಕುಮಾರ್ ಶೆಟ್ಟರ್ ಕೋಟಿ ಕರೆಕ್ಟ್. ಕೋಟಿ ಕರೆತ್ತ ಕೋಟಿ ಕರೆತ್ತ ಕೊಳಚೂರು ಕೊಂಡಾಟು ಸುಕುಮಾರ್ ಶೆಟ್ಟರ್ನ ಕೋಟಿ ಕರೆಕ್ಟ್ ಬತ್ತನ ಹನ್ನೊಂದು ಎಪ್ಪತ್ತೆರಡು ಹನ್ನೊಂದು ಎಪ್ಪತ್ತ ಐದು ಜೀರೋ ಪಾಯಿಂಟ್ ಜೀರೋ ತ್ರೀ.
ಒಂದು ದಾಯ ಬಪ್ಪ ನಿಖಲ್ ಸಾಲ್ದ ಇಟ್ಟು ಅಣ್ಣ ಬಲೆ ನಲ್ಲೂರು ಬಜೆಗೋಲಿ ಶಿವಪ್ರಸಾದ್ ನಿಲ ದಕಲ್ಲ ಪದವು ಕರ್ನಾಟಕ ದಕಲ್ಲ.
ಹಾ
ಬಲೆ ಬಲೆ ಪದವು ಕರ್ನಾಟಕ ಪದವು ಕರ್ನಾಟಕ ಬಲೆ. ಊರ ಗಿಡಲೆ ಮಾರ್ರೆ.
ಕೋಟಿಕ್ಕರೆ ಲೋಟ ಮಾಲ್ತೋಟ ಆನ್ಯ ಆವಿಲ್ ಮ್ಯಾನೇಜರ್ಸ್ಗೆ ಚೆನ್ನೈಕರೆ Nandalike ಶ್ರೀಕಾಂತ ಭಟ್ರ ಮೂಜನೇ ನಂಬರ್ ದೇರ್ಲೆ. ಕೋಟಿಕ್ಕರೆತ್ತ ಕೋಟಿಕ್ಕರೆತ್ತ ಲೋಟ ಮಾಲ್ತೋಟ ಅನ್ಯ ಅವಿಲ್ ಮ್ಯಾನೇಜರ್ಸರ್ನ ಹನ್ನೊಂದು ನಲವತ್ತ ಒಂದು ಹನ್ನೆರಡು ನಲವತ್ತ ಏಳು.
ಬಲೆ ಬಲ್ಲದಲ್ಲಿ ಸಾಲಗಳು ಕರ್ನೀರ ಅಶ್ರಫ್ ನೆರಳ ಶ್ರೀಚಕ್ರ ಸಂಜೀವ ಶೆಟ್ಟರ್ನ ಒಂಜನೇ ನಂಬರ್ದಲ್ಲೂ ಅಣ್ಣ ಬಲೆ ಕರೆಕ್ ಬಲೆ.
ಹಾ ಹಲೋ
ಹಲೋ ಬಲೆ ಬಲೆ ಬಲೆ.
ಮುಪ್ಪತ್ತ ಮೂರನೇ ವರ್ಷದ ಅಡವೆ ನಂದಿಕೂರದ ಕೋಟಿ ಚೆನ್ನಯ್ಯ ಜೋಡುಕರೆ ಕಮಲಕೂಟಡು ಬಲ್ಲ ಮಲ್ಲ ವಿಭಾಗದ ಪದಿನೇಳು ಜತ್ತಿರ್ಲು ಭಾಗವಹಿಸದಿತ್ತರಣ ನಾಲ್ಕು ಜತ್ತಿರ್ಲು ಕೂಟೊಡರಿದ್ದಾರೆ.
ಆ ಆ ಆ
ಸೆಮಿಫೈನಲ್ the ಕರೆದಪ್ಪರ ನಕ್ರ ಮಹೋದರ ನಿವಾಸ ಈಶಾನಿ ತುಕ್ರ ಭಂಡಾರ್ Kolachur Kondetto ಸುಕುಮಾರ್ ಶೆಟ್ರಿ
ಆ ಆ ಆ
ಲೊರಟ್ಟ ಮಾಲ್ತೋಟ ಆನ್ಯಾ ಅವಿಲ್ ಮ್ಯಾನೇಜರ್ Nandalike ಶ್ರೀಕಾಂತ ಭಟ್ರನ ಒಂದನೇ ನಂಬರ್ ಪರವಾದ Nandalike ಶ್ರೀಕಾಂತ್ ಭಟ್ರ್ ಬರ್ಬರ ಲೊರಟ್ಟ ಮಾಲ್ತೋಟ Nandalike ಎ.
ಆ